ನೋಡ್ತಾ ಇರಿ, ಹಾಗೆ ಇನ್ನೊಂದ್ಸತಿ ಸೌಂಡ್ ಮಾಡಿಸ್ತಾರೆ ಭೀಮನಿಗೆ. ತುಂಬ ಚೆನ್ನಾಗಿ ಟ್ರೈನಿಂಗ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಅವ್ರ ಕಾವಾಡಿ ನಂಜುಂಡಣ್ಣ ಹೇಳಿದ ತಕ್ಷಣ ಕಮಾಂಡ್ಗೆ ಕರೆಕ್ಟಾಗಿ ಸೌಂಡ್ ಮಾಡ್ತಾನೆ Bhima.
ಹಂಗೆ ಮಾಡವಂತ ಕಣ, ನೀವಂತೂ ಮಾಡಲ್ಲ ಅಲ್ವಾ? ಹಾ ನೋಡಿ.
ನೋಡಿ, ಇದೇ ಕಾರಣಕ್ಕೆ Bhima ನಮಗೆ ಇಷ್ಟ ಆಗೋದು. ಎಷ್ಟು ಚೆನ್ನಾಗಿ ತನ್ನ ಒಂದು ಅಂದರೆ ಕೊಡುವಂಥ ಕಮಾಂಡ್ನ ಪಾಲಿಸ್ತಾನೆ, ಮಾತನ್ನು ಕೇಳ್ತಾನೆ. ತುಂಬ ಅಂದರೆ ತುಂಬಾ ಖುಷಿಯಾಗುತ್ತೆ. ಈ ಕಡೆ ಕಾರ್ಯಾಚರಣೆಯಲ್ಲೂ ಕೂಡ ಸೈ, ದಸರಾಗೆ ಬಂದರೆ ಅಲ್ಲೂ ಕೂಡ ನಿಶಾನೆ ಆನೆಗೆ ತುಂಬ ಚೆನ್ನಾಗಿ ಕೆಲಸವನ್ನು ಸಹ ಮಾಡ್ದ. ಭಾಳಷ್ಟು ಚೆನ್ನಾಗಿ ಎಲ್ಲರೊಟ್ಟಿಗೂ ಕೂಡ ಬೆರೆಯುತ್ತಾನೆ. ತುಂಟ Bhima, ಮುದ್ದು Bhima ಅಂತನೂ ಕೂಡ ಇವರು ಎಲ್ಲರೂ ಕೂಡ ಕರೀತಾರೆ. ನಂಜುಂಡಣ್ಣ ಮತ್ತು ಗುಂಡಣ್ಣ ತುಂಬ ಚೆನ್ನಾಗಿ ಪಳಗಿಸಿದ್ದಾರೆ, ಟ್ರೈನಿಂಗನ್ನು ಕೊಡ್ತಾ ಇದ್ದಾರೆ. ಸೊ ಈಗ ಇನ್ನಷ್ಟು ಅವಶ್ಯಕತೆ, ಯಾಕೆಂದರೆ ಇನ್ನೂ ಕೂಡ ಮದ ಬರುವಂಥ ಸೀಸನ್ ಬೇರೆ, ಯಾವ ಟೈಮಲ್ಲಿ ಬೇಕಾದ್ರೂ ಮದ ಬರ್ಬೋದು. ಈಗಾಗಲೇ ಒಂದು 24 ವರ್ಷ ಆಗಿದೆಯಲ್ಲ, ಇನ್ನು ಒಂದು ಯಾವಾಗ ಬೇಕಾದ್ರೂ ಬರ್ಬೋದು ಮದ. ಭೀಮನನ್ನು ಇದೇ ರೀತಿ ಆಗಾಗ ನೋಡ್ತಾ ಇರ್ಬೋದು. Matthigodu Camp ಗೆ ಹೋದರೆ Bhima ಕಾಣಿಸ್ತಾನೆ. ಸೊ ಇದೇ ಒಂದು Camp ನಲ್ಲೇ ನಮ್ಮ Bhima ಸೇರಿದಂತೆ ಬೇರೆ ಬೇರೆ ಆನೆಗಳು ಕೂಡ ಇದ್ದಾವೆ.
ಹಲೋ, ಇವಾಗ ಕೇಳಿಸ್ತಿದ್ಯಾ?